ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಆಗಸ್ಟ್ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಸಿಂಹರಾಶಿಯ ಭವಿಷ್ಯವನ್ನು ಚಿಂತನೆಯನ್ನು ಮಾಡೋಣ. ಸಿಂಹರಾಶಿಯಲ್ಲಿ ಕೇತು, ಸಪ್ತಮದಲ್ಲಿ ರಾಹು, ಹಾಗೆ ಅಷ್ಟಮದಲ್ಲಿ ಶನಿ, ಹಾಗೆ ಏಕಾದಶದಲ್ಲಿ ಗುರುಗ್ರಹ, ಹಾಗೆ ವ್ಯಯಸ್ಥಾನದಲ್ಲಿ ರವಿಗ್ರಹ ಮತ್ತು ಬುಧಗ್ರಹ, ಹಾಗೆ ಕನ್ಯಾ ರಾಶಿಯಲ್ಲಿ ಕುಜ ಇರತಕ್ಕಂಥದ್ದು, ಹಾಗೆ ಮಕರದಲ್ಲಿ ಚಂದ್ರ, ಇವೆಲ್ಲವೂ ಕೂಡ ಗೋಚಾರದಲ್ಲಿ ಇರ್ತಕ್ಕಂಥದ್ದು. ಕೆಲವು ಗ್ರಹಗಳೆಲ್ಲವೂ ಕೂಡ ಮಾಸ ಪಕ್ಷಗಳಲ್ಲಿ ಚಲಾವಣೆ ಆಗ್ತಾನೆ ಇರುತ್ತೆ. ಒಟ್ಟಿನಲ್ಲಿ ನಾವು ಗೋಚಾರದ ಫಲಾಫಲಗಳನ್ನು ನಾವು ತಿಳಿಸಲೇಬೇಕಾಗಿರ್ತಕ್ಕಂಥದ್ದು. ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಲಿದ್ದೀರಿ. ಡಿಜಿಟಲ್ ಮಾರ್ಕೆಟಿಂಗ್ ಸಂಬಂಧಪಟ್ಟಂಥ ವ್ಯವಹಾರ, ಜಾಹೀರಾತುಗಳ ವ್ಯವಹಾರ ಅಥವಾ ಧಾನ್ಯಗಳ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ನೀವು ಪಡೆಯುತ್ತೀರಿ ಅಂತ ಕೂಡ ಹೇಳುತ್ತೆ. ಇನ್ನು ಸಿಂಹರಾಶಿಯವರಿಗೆ ಬುಧ ಅತ್ಯಂತ ಧನಕಾರಕನಾಗಿರ್ತಾನೆ. ಆದರೆ ಅವನು ಜನ್ಮರಾಶಿಯಲ್ಲಿ ಇರುವುದರಿಂದ ಹಣ ನಿಮ್ಮ ಕೈಗೆ ಬರುತ್ತೆ ಮತ್ತು ಹಣ ನಿಮ್ಮ ಕೈಗೆ ಹೊರಟು ಹೋಗುತ್ತೆ. ಹಾಗೆ ಇಲ್ಲಿ ಭಾಗ್ಯಕಾರಕನಾಗಿರ್ತಕ್ಕಂತಹ ಗ್ರಹಗಳು ಕೂಡ ಕುಜ ಹೇಳತಕ್ಕಂಥದ್ದು. ಅಂದರೆ 8ನೇ ಮನೆಯಲ್ಲಿ ಶನಿ, 9ನೇ ಅಧಿಪತಿಯಾಗಿರ್ತಕ್ಕಂತಹ ಕುಜ ಭಾಗ್ಯಕಾರಕನಾಗಿರ್ತಕ್ಕಂಥದ್ದು. ಅವನು ವಿಶೇಷವಾಗಿರ್ತಕ್ಕಂಥ ಧನಾಧಿಪತಿಯೊಡನೆ ಸಂಯೋಗವಾಗಿರುವುದರಿಂದ ಈ ತಿಂಗಳ ಅಂದರೆ ಆಗಸ್ಟ್ ತಿಂಗಳದ ಕೊನೆಯ ಭಾಗದಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿ ಧನಲಾಭ ಉಂಟಾಗತ್ತೆ. ಷೇರು, ಫಂಡು, ಫೈನಾನ್ಸು ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ಕೂಡ ಪಡೆಯುವಂತಹ ಒಂದು ಯೋಗ ಇದೇ ಹೇಳತಕ್ಕಂಥದ್ದು. ಹಾಗೆ ಬಂಧು ಬಾಂಧವರು ಇವೆಲ್ಲವೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮನೆ ಕಟ್ಟುವಂತಹ ಯೋಗ, ಸೈಟನ್ನು ಖರೀದಿ ಮಾಡ್ತಕ್ಕಂಥದ್ದು, ಜಮೀನನ್ನು ಖರೀದಿ ಮಾಡ್ತಕ್ಕಂಥದ್ದು, ಯಂತ್ರೋಪಕರಣಗಳನ್ನು ಖರೀದಿ ಮಾಡ್ತಕ್ಕಂಥ ವ್ಯವಹಾರವು ಕೂಡ ತುಂಬ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಹೋಟೆಲ್ ಉದ್ಯಮದ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಕೂಡ ಧನಲಾಭವನ್ನು ಕೊಡ್ತಾ ಇರುತ್ತೆ. ಇನ್ನು ಅನೇಕ ವಿವಿಧ ರೀತಿಯಲ್ಲಿಯೂ ಕೂಡ ನಿಮ್ಮ ವ್ಯವಹಾರ ಉದ್ಯೋಗದಲ್ಲಿ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಹಾಗಾದರೆ ಸಿಂಹರಾಶಿಯವರಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಅಂದುಕೊಂಡಿರ್ತಕ್ಕಂಥ ಕೆಲಸವನ್ನು ಪೂರ್ಣವಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೀವು ತುಂಬ ಪರಿಶ್ರಮ ಪಡ್ತೀರಿ, ಕಷ್ಟಪಡ್ತೀರಿ, ನಿಮಗೆ ಸಾಲ ಬಾಧೆ, ಉದ್ಯೋಗದಲ್ಲಿ ತೊಂದರೆ, ಈ ಥರದೆಲ್ಲವೂ ಕೂಡ ಆಗ್ತಾಯಿದೆ. ನಿಮ್ಗೆ ಅನಿಸ್ಬೋದು, ಯಾವಾಗ ಸಾಲ ಬಾಧೆ ತೀರಿಸ್ಬೋದು, ಯಾವಾಗ ಉದ್ಯೋಗ ಪೂರೈಸ್ಬೋದು. ನೀವು ಯಾವತ್ತೂ ಹಠಜೀವಿಯಗಳು, ಹಠದ ಸ್ವಭಾವ, ಪರಿಶ್ರಮ ಪಡ್ತಕ್ಕಂಥವ್ರು, ಕಷ್ಟಪಡ್ತಕ್ಕಂಥವ್ರು, ಹೀಗೆ ಈ ಥರದ ಇದ್ದರೂ ಕೂಡ ಯೋಗಾಯೋಗಗಳು ಯಾಕೆ ಕೂಡಿ ಬರ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಅದು ಈ ಗೋಚಾರದಲ್ಲಿ ಏನು ಹೇಳುತ್ತೆ, ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹು. ನಿಮ್ಗೆ ಯಾವತ್ತೂ ನಿಮಗೆ ಶತ್ರುಗಳು ನಿರಂತರವಾಗಿರ್ತಕ್ಕಂಥವ್ರು. ನೀವು ಎಷ್ಟೇ ಸಹಾಯವನ್ನು ಮಾಡಿದರೂ ಕೂಡ ನಿಮ್ಮಿಂದ ಉಪಕಾರವನ್ನು ಪಡಿತಾರೆ. ಆದರೆ ನಿಮ್ಮ ಕಷ್ಟ ಕಾಲದಲ್ಲಿ ಯಾರೂ ನಿಮಗೆ ಸಹಾಯವನ್ನು ಮಾಡುವುದಿಲ್ಲ. ಎಲ್ಲರೂ ನಿಮ್ಮಿಂದ ಪಡೆಯುವಂಥವರೇ ಹೆಚ್ಚು ವಿನಃ ನಿಮಗೆ ಕೊಡೋರು ತುಂಬ ಕಡಿಮೆ. ನೀವು ಯಾರನ್ನೂ ಕೂಡ ಅಷ್ಟು ಸುಲಭದಲ್ಲಿ ನಂಬುವ ವ್ಯಕ್ತಿಗಳಲ್ಲ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ದೀರ್ಘ ಆಲೋಚನೆ ಮಾಡ್ತಕ್ಕಂಥವರು, ಚಿಂತನ ಕ್ರಿಯಾಶೀಲರು. ಹಾಗೆ ನಿಮ್ಮ ಜೀವನದ ಬದುಕು ಒಂದು ದೊಡ್ಡ ಆಸೆ, ಆಕಾಂಕ್ಷೆ, ಒಂದು ಕನಸನ್ನು ಹೊತ್ಕೊಂಡಿರ್ತೀರಿ. ಪ್ರತಿದಿನವೂ ಆ ಕನಸಿನ ಬಗ್ಗೆ ಆಲೋಚನೆಯನ್ನು ಮಾಡ್ತಿರ್ತೀರಿ. ಆದರೆ ನಿಮಗೆ ಸಹಾಯ ಸಿಕ್ಕಿದರೆ, ಸ್ಫೂರ್ತಿ ಸಿಕ್ಕಿದರೆ, ಸಪೋರ್ಟ್ ಸಿಕ್ಕಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ದಿನ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರಿ, ಕೋಟ್ಯಾಧೀಶರು ಕೂಡ ನೀವು ಹಾಗೆ ಆಗ್ತೀರಿ ಹೇಳತಕ್ಕಂಥದ್ದು. ಹಾಗಾದರೆ ಇವೆಲ್ಲವೂ ಕೂಡ ಈಗ ಹತ್ತಿರ ಬರ್ತಾ ಇದೆ, ಇವೆಲ್ಲ ಯೋಗ ಹತ್ತಿರ ಬರ್ತಾ ಇದೆ. ಇನ್ನು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕಗಳನ್ನು ಪರಿಶೀಲನೆಗೆ ದಶಾಸಂಧಿ ದಶಾಯೋಗ ಏನು ಚಿಂತನೆ ಮಾಡಲಿಕ್ಕೆ ಜಾತಕಗಳು ಬೇಕು. ಹಾಗೆಯೇ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು, ನಿಮ್ಮ ಭಾವಚಿತ್ರವನ್ನು ವಾಟ್ಸಪ್ ಮೂಲಕ ಕಳಿಸಿದ್ದಲ್ಲಿ ನಿಖರವಾಗಿ ಭವಿಷ್ಯವನ್ನು ತಿಳಿಸಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.